Hi everyone, welcome back to one more new vlog. ಹಾಗೆ ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ಕೊಂಡಿದ್ದೀನಿ. ಅರೌಂಡ್ 11:30 ಆಗಿತ್ತು, ಆವಾಗಿಂದ ಶುರು ಮಾಡ್ಕೊಂಡಿದ್ದೀನಿ 11:30ಯಿಂದ. ಇನ್ನು ಪಾಪುಗೆಲ್ಲ ಟಿಫನೆಲ್ಲ ಮಾಡಿಸಿ ಅವಳಿಗೂ ಮಲಗಿಸ್ಬಿಟ್ಟು ಬಟ್ಟೆ ಒಣಗಾಕೋಕ್ಕೆ ಅಂತ ಹೇಳ್ಬಿಟ್ಟು ಮೇಲೆ ಬಂದಿದ್ದೀನಿ. ಹಾಗೆ ನೋಡಿ, ನಮ್ಮ ಗಿಡದಲ್ಲಿ ಇವತ್ತು ಎಷ್ಟು ಹೂಗಳು ಬಿಟ್ಟಿದೆ, ಹಾಗೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇನ್ನು ಹಾಗೆ ಸ್ವಲ್ಪ ಇವನ್ನೆಲ್ಲ ನೋಡಿಕೊಂಡು ಗಿಡಕ್ಕೆ ಸಹ ನೀರು ಹಾಕಿ, ಇನ್ನು ಬಟ್ಟೆ ಹಾಕಿದ್ದೆ ಮಿಷಿನ್ಗೆ, ಅದನ್ನು ಒಣಗಾಕೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದಿದ್ದೆ. ನಾನಿಲ್ಲಿ ಬಟ್ಟೆ ಎಲ್ಲ ಒಣಗಾಕೋಕ್ಕೆ ಅಂದ್ಬಿಟ್ಟು ಬಂದಿದ್ದೀನಿ ಪಾಪುಗೆ ಮಲಗಿಸಿ. ಅಲ್ಲಿ ನನ್ನ ಮಗಳು ನೋಡಿದ್ರೆ ಎದ್ದು ಬಿಟ್ಟು ಓ ಅಂತ ಅಳ್ತಿದ್ದಾಳೆ 10 ಮಿನಿಟ್ಸ್ಗೆ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಅವಳನ್ನೂ ಕರ್ಕೊಂಬಂದು ಹಾಗೆ ಬಟ್ಟೆ ಒಣಗಾಕ್ಬಿಡೋಣ, ಸ್ವಲ್ಪ ಬಿಸಿಲಿದೆ ಅಲ್ಲ ಇವತ್ತು ಅಂದ್ಬಿಟ್ಟು ಬೇಗ ಒಣಗಾಕ್ತಾಯಿದ್ದೆ. ಇನ್ನು ಅವಳು ಹಾಗೆ ನೀರಲ್ಲೆಲ್ಲ ಅಲ್ಲಿ ಆಟ ಆಡಿಕೊಂಡು, ಬಕೆಟಲ್ಲಿರೋ ನೀರೆಲ್ಲ ಆಡಿಕೊಂಡು, ಬ್ರೂನೋ ಹತ್ರ ಆಟ ಆಡಿಕೊಂಡು ಹಾಗೆ ಇದ್ಲು. ನಾನು ನನ್ನ ಬಟ್ಟೆ ಎಲ್ಲ ಒಣಗಾಕಿ ಮುಗಿಸಿ ಇನ್ನು ಹೋದ್ವಿ. ಅವಳು ನೋಡಿ ಗಿಡಕ್ಕೆಲ್ಲ ತೊಗೊಂಡೋಗಿ ನೀರು ಹಾಕ್ತಾಯಿದ್ದಾಳೆ ಆಡಿಕೊಂಡು. ಬೀಳ್ತೀಯ ಅಂದರೂ ಕೇಳಲ್ಲ, ಇಲ್ಲಿಂದ ತೊಗೊಂಡೋಗೋದು ಗಿಡಕ್ಕೆ ನೀರು ಹಾಕೋದು ಮಾಡ್ತಾಯಿದ್ಲು. ಇನ್ನು ಸರಿ ಅಂದ್ಬಿಟ್ಟು ಇನ್ನು ಕ್ಲೀನಿಂಗ್ ಬೇರೆ ಮಾಡಬೇಕಿತ್ತಲ್ಲ, ಹಾಗಾಗಿ ಇನ್ನು ಸರಿ ಅಂದ್ಬಿಟ್ಟು ನಾನು ಸಹ ಕ್ಲೀನಿಂಗ್ನ ಶುರು ಮಾಡಿಕೊಂಡೆ. ಈ ಕಡೆ ರೂಮು ಮತ್ತು ಹಾಲೆಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಹಾಗಾಗಿ ಮೇಲಿಂದ ಎಲ್ಲ ಇಳಿಸ್ಕೊಂಡು ನಮ್ಮ ಪಾಪುಗೆ ಸ್ವಲ್ಪ ಟಿವಿ ಹಾಕ್ಕೊಟ್ಬಿಟ್ಟು ಅವಳು ಟಿವಿ ನೋಡಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಟಿವಿ ಹಾಕ್ಬಿಟ್ಟು ಇನ್ನು ನಾನು ಈ ಕಡೆ ರೂಮಲ್ಲೆಲ್ಲ ಇಳಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಹಾಗೆ ರೂಮಲ್ಲೂ ಎಲ್ಲ ಫ್ಯಾನೆಲ್ಲ ಒರೆಸ್ಕೊಂಡು ಧೂಳೆಲ್ಲ ಹೊಡ್ಕೊಂಡು ಎಲ್ಲ ಮಾಡಿಕೊಂಡು ರೂಮು ಸಹ ಎಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲೂ ಬೆಡ್ಶೀಟೆಲ್ಲ ಚೇಂಜ್ ಮಾಡಿಕೊಂಡು ಎಲ್ಲ ನೀಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಆಯಿತು ಈ ಕಡೆ ರೂಮು. ಇನ್ನು ಸ್ವಲ್ಪ ಈ ಕಡೆ ಮಿಷಿನೆಲ್ಲ ಇತ್ತಲ್ಲ, ಇಲ್ಲಿ ನಮ್ಮ ಪಾಪು ಹೋಗಿ ಹೋಗಿ ಅಲ್ಲಿ ಎಳೆಯೋದು ಕೈ ಹಾಕೋದು ಎಲ್ಲ ಮಾಡ್ತಿರ್ತಾಳೆ. ಹಾಗಾಗಿ ಇರು ಅದನ್ನು ಆ ಕಡೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸೂಜಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಅವಳು ಏನಾದರೂ ಕೈ ತಾಕಿಸ್ಕೊಂಡ್ರೆ ಅನ್ನೋದಕ್ಕೋಸ್ಕರ ಆ ಕಡೆ ಕಾರ್ನರ್ಗೆ ಇಟ್ಬಿಡೋಣ. ಅದನ್ನು ಆಲ್ಮೋಸ್ಟ್ ಏನಾನ ಸ್ಟಿಚಿಂಗ್ಗೆ ಹಾಕ್ಕೋಬೇಕಂದ್ರೆ ಅಷ್ಟೇ ಯೂಸ್ ಮಾಡೋದ್ರಿಂದ ಆ ಕಡೆ ಕಾರ್ನರ್ಗೆ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ನನ್ನ ತಮ್ಮ ಬಂದಿದ್ನಲ್ಲ, ಇಬ್ಬರು ಎತ್ಕೊಂಡು ಆ ಕಡೆ ಇಡೋಣ ಅಂತ ಇಡ್ತಾಯಿದ್ವಿ. ಇನ್ನು ಹಾಗೆ ಇಲ್ಲೂ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮುಗೀತು. ಈ ರೂಮು ಸಹ ಕ್ಲೀನ್ ಆಯಿತು. ಇಲ್ಲೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇನ್ನು ಸರಿ, ಹಾಲ್ ನೆಕ್ಸ್ಟ್ ಹಾಲೇ ಅಲ್ವಾ ಇರೋದು. ನನ್ನ ತಮ್ಮನೂ ಸ್ವಲ್ಪ ಬಂದಿದ್ನಲ್ಲ, ಇದು ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಇನ್ನು ಹಾಲ್ಗೂ ಹೋಗೋಣ, ಇವತ್ತೇ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ನಾಳೆ ಬೇರೆ ಶುಕ್ರವಾರ ಇದ್ದಿದ್ದರಿಂದ ಸ್ವಲ್ಪ ಪೂಜೆ ಎಲ್ಲ ಇರುತ್ತಲ್ಲ ಅಂದ್ಬಿಟ್ಟು ಇಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಹಾಲ್ಗೆ ಹೋದ್ವಿ. ಇನ್ನು ನನ್ನ ತಮ್ಮ ಅಲ್ಲಿ ಅಕ್ವೇರಿಯಮ್ಮು ಇತ್ತು, ಮೇಯ್ನ್ ಕ್ಲೀನಿಂಗ್ ಅದೇ ಇದ್ದಿದ್ದು ಹಾಲಲ್ಲಿ. ಯಾಕಂದರೆ ಅಕ್ವೇರಿಯಮ್ ಒಂದು ನೀಟಾಗಿದ್ದರೆ ಬೇರೆದೆಲ್ಲ ಮಾಡ್ಕೋಬೋದು. ಹಾಗಾಗಿ ಇನ್ನು ಅಕ್ವೇರಿಯಮ್ ತೊಳಿಬೇಕಾದ್ರೆ ನಮ್ಮ ತಮ್ಮ ಇಲ್ಲ ನಮ್ಮ ಹಸ್ಬೆಂಡ್ ಅವರೇ ತೊಳೆಯೋದು, ನಾನು ತೊಳೆಯೋಕೆ ಹೋಗಲ್ಲ. ಹಾಗಾಗಿ ಇನ್ನು ಅವ್ರು ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ನಾನು ಮಾಡಿಕೊಂಡೆ. ಇಲ್ಲೂ ಆಲ್ಮೋಸ್ಟ್ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು, ಎಲ್ಲ ಧೂಳೆಲ್ಲ ಹೊಡ್ಕೊಂಡೆಲ್ಲ ಮಾಡೋಷ್ಟೊತ್ತಿಗೆ. ಇನ್ನು ಇಲ್ಲೆಲ್ಲ ಕ್ಲೀನ್ ಆಯಿತು. ಇನ್ನು ಕೆಳಗೆಲ್ಲ ಬಿಸಾಕಿದ್ದಿದ್ದು ಅವನ್ನೆಲ್ಲ ಎತ್ತಬೇಕಿತ್ತು ಅಷ್ಟೇ. ಇನ್ನು ಸರಿ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು, ಅಲ್ಲೂ ಎಲ್ಲ ಒರೆಸ್ಕೊಂಡು, ಟಿವಿ ಎಲ್ಲ ಒರೆಸ್ಕೊಂಡು, ಅಲ್ಲಿ ಎಷ್ಟು ಒರೆಸಿದ್ರೂ ಹಾಗೆ ನನ್ನ ಮಗಳಿಗೂ ಬರೀ ಫಿಂಗರ್ ಪ್ರಿಂಟ್ಗಳೇ ಇರುತ್ತೆ ಅಲ್ಲೆಲ್ಲ. ಹೋಗಿ ಹೋಗಿ ಕೈ ಇಟ್ಟು ಅದು ಇದು ಅಂತ ಮುಟ್ಟೋದು ಎಲ್ಲ ಅವಳ ಫಿಂಗರ್ಗಳದ್ದು ಪ್ರಿಂಟ್ಗಳೇ ಇರುತ್ತೆ. ಇನ್ನು ಅದನ್ನು ಎಲ್ಲ ಒರೆಸ್ಕೊಂಡು ಟಿವಿ ಮೇಲೆ ಇನ್ನು ಇಲ್ಲೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಚೇಂಜ್ ಮಾಡಿದ್ದಿತ್ತು ಬೆಡ್ಶೀಟು, ಸ್ಕ್ರೀನ್ಗಳು ತೆಗ್ದಿದ್ದೆಲ್ಲ ಇತ್ತಲ್ಲ, ಅವೆಲ್ಲ ಒಂದು ಇದಕ್ಕೆ ಹಾಕ್ಬಿಟ್ಟು, ಒಂದು ಬೆಡ್ಶೀಟ್ಗೆ ಹಾಕ್ಬಿಟ್ಟು ಇನ್ನು ಅವೆಲ್ಲ ಮೂಟೆ ಕಟ್ತಾ ಇದ್ದೆ. ಮೂಟೆ ಥರ ಅಂದರೆ ಮೇಲ್ಗಡೆ ತೊಗೊಂಡೋಗೋಕೆ ಈಸಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು, ನಾವು ವಾಷಿಂಗ್ ಮಿಷಿನ್ನ ಮೇಲೆ ರೂಮಲ್ಲೇ ಇಟ್ಕೊಂಡಿರೋದ್ರಿಂದ ಮೇಲೆ ತೊಗೊಂಡೋಗೋಕೆ ಈಸಿ ಆಗುತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೆ. ಹಾಗೆ ಇನ್ನು ಈ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಇರುತ್ತಲ್ಲ, ಅವೆಲ್ಲನೂ ಸಹ ಟಬ್ಬಲ್ಲಿ ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಾಯಿದ್ದೆ, ಅವನು ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಅಕ್ವೇರಿಯಮ್ ಎಲ್ಲ ಕ್ಲೀನ್ ಆಯಿತು, ಇನ್ನು ನೀರು ತುಂಬಿಸ್ತಾ ಇದ್ವಿ. ಇನ್ನು ಅದನ್ನು ಸಹ ಪೈಪಿಂದ ಬಿಟ್ಟು ನೀರು ತುಂಬಿಸ್ತೀವಲ್ಲ, ಹಾಗಾಗಿ ನಿಂತ್ಕೊಂಡು ತುಂಬಿಸ್ತಾ ಇದ್ವಿ ಇಬ್ಬರೂ. ಇನ್ನು ಅದೂ ಮುಗೀತು. ಇವನು ನೋಡಿ ಆಟ ಸಾಮಾನೆಲ್ಲ ತೆಕ್ಕೊಟ್ಟಿದ್ನಲ್ಲ, ಹಾಗಾಗಿ ಆ ಟಮಟೆ ಥರ ಹೊಡ್ಕೊಂಡು ಅದನ್ನು ಆಟಾಡ್ತಾಯಿದ್ದ. ಇನ್ನು ಅದಕ್ಕೂ ಇಬ್ಬರು ಕಿತ್ತಾಡ್ತಾಯಿದ್ರು ಮನೇಲಿ. ಇವಳು ನಮ್ಮ ಪಾಪು ಹೇಗೆ ಅಂದರೆ ಅವನು ಏನು ಆಟಾಡ್ತಿರ್ತಾನೋ ಅದೇ ಬೇಕು. ಅವ್ನು ಬೇರೆದು ಎತ್ಕೊಂಡ್ರೆ ಅವ್ನು ಕೊಟ್ಟಿರೋದನ್ನು ಬಿಸಾಕ್ಬಿಟ್ಟು ಮತ್ತೆ ಅದನ್ನೇ ಬೇಕು ಅಂತ ಹೇಳ್ತಾಳೆ. ಹಾಗೆ ಸರಿ ಅಂದ್ಬಿಟ್ಟು ಇನ್ನು ಅಕ್ವೇರಿಯಮ್ ಸಹ ಕ್ಲೀನಿಂಗ್ ಮುಗೀತು. ಸ್ಕ್ರೀನ್ಗಳು ಅವೆಲ್ಲ ತಂದು ಹಾಕಬೇಕಿತ್ತು, ಸೋಫಾ ಕವರು ಅವೆಲ್ಲ. ಫಸ್ಟ್ ಇವೆಲ್ಲ ಮುಗಿಸ್ಕೊಳ್ಳೋಣ, ಆಮೇಲೆ ತಂದು ಹಾಕೋಣ ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು ಅಕ್ವೇರಿಯಮ್ ಎಲ್ಲ ಕ್ಲೀನಾಗಿ ಮುಗಿಸ್ಕೊಂಡು ಇನ್ನು ವಾಶ್ರೂಮ್ ಸಹ ಎಲ್ಲ ಕ್ಲೀನ್ ಮಾಡಬೇಕು.
ಈ ಅಕ್ವೇರಿಯಮ್ ಎಲ್ಲ ತೊಳೆದಿರೋದ್ರಿಂದ ಅದು ಸಹ ಸ್ವಲ್ಪ ಸ್ಮೆಲ್ ಇರುತ್ತೆ. ಹಾಗಾಗಿ ಅದನ್ನು ಕ್ಲೀನ್ ಮಾಡಿಬಿಟ್ಟು ವಾಶ್ರೂಮು ಎಲ್ಲ. ಇನ್ನು ಅಕ್ವೇರಿಯಮ್ ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ಹೆಂಗೋ ನನ್ನ ತಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರಿಂದ ಅವತ್ತು ಫುಲ್ಲು ಬೇಗ ಆಯಿತು. ಹಾಗಾಗಿ ಹಾಗೆ ಅವನು ಸ್ವಲ್ಪ ಹೊತ್ತು ನಮ್ಮ ಪಾಪುನು ನೋಡ್ಕೊತಿದ್ದ ನಾನು ಕೆಲಸ ಮಾಡ್ತಿದ್ರೆ. ಹಾಗೆ ಸ್ವಲ್ಪ ಅವ್ನ ಕೈಲಾದಷ್ಟು ಹೆಲ್ಪ್ ಸಹ ಮಾಡ್ದ. ಹೇಗೋ ಆಯಿತು ಅವತ್ತಿನ ಕ್ಲೀನಿಂಗು. ಇನ್ನು ಹಾಗೆ ನಮ್ಮ ಹಸ್ಬೆಂಡ್ ಸಹ ಮಾಡಿದರು. ಅಕ್ವೇರಿಯಮ್ ಕ್ಲೀನ್ ಮಾಡ್ತಿದ್ವಲ್ಲ, ಹಾಗೆ ಅವ್ರು ಇನ್ನೂ ಮತ್ತೆ ಫಿಶ್ ತೊಗೊಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ಸಹ ತೋರಿಸ್ತಾಯಿದ್ರು, ಅದು ತರ್ತೀನಿ ಇದು ತರ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ನಾವೂ ನೋಡಿಕೊಂಡು ಬೇಡ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಯಾವುದೂ ಇಷ್ಟ ಆಗಿಲ್ಲ. ಸರಿ ನಾವೇ ಹೋಗೋಣ, ನಿನಗೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ನಾನು ಮನೆಯೆಲ್ಲ ಹೇಗಿದೆ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಹೊಸ ಹೊಸ ವೀಡಿಯೋಗಳ ಜೊತೆ ಸಿಗ್ತೀನಿ ಮತ್ತೆ ನಾನು. Thanks for watching.